ನಟ ಸಾರ್ವಭೌಮ ಚಿತ್ರದಲ್ಲಿ ಅಪ್ಪು ಜೊತೆಗೆ ನಟಿಸಿ ಸೈ ಎನಿಸಿಕೊಂಡ ನಟಿ anupama parameswaran. ಅಭಿನಯದಿಂದಲೇ ಅಭಿಮಾನಿಗಳನ್ನ ಮೋಡಿ ಮಾಡಿದ ನಟಿ ಈಕೆ. ಗ್ಲಾಮರ್ ಪಾತ್ರಗಳಿಗಿಂತ ಹೆಚ್ಚಾಗಿ ತೂಕ ಇರುವ ಪಾತ್ರಗಳನ್ನ ನಟಿಸಿ ಎಲ್ಲರ ಹೃದಯವನ್ನ ಗೆದ್ದಾಕೆ. ಅನುಪಮಾ ಸಿನಿಮಾ ಬರ್ತಿದೆ ಅಂದ್ರೆ ಸಾಕು, ಅದರಲ್ಲೇನಾದ್ರೂ ವಿಶೇಷ ಇದ್ದೇ ಇರುತ್ತೆ ಅಂತಾನೆ ಅಭಿಮಾನಿಗಳು ಲೆಕ್ಕ ಹಾಕಿರ್ತಾರೆ. ಆದ್ರೆ ಈಗ ತೆರೆ ಕಾಣಲಿರೋ anupama parameswaran ನಟನೆಯ ಚಿತ್ರ ಅಭಿಮಾನಿಗಳ ನಿರೀಕ್ಷೆಯನ್ನ ಹುಸಿಗೊಳಿಸಿದೆ. ನಟಿ anupama parameswaran ಕೇವಲ ಕನ್ನಡದಲ್ಲಿ ಮಾತ್ರವಲ್ಲ, ಮಲಯಾಳಂ, ತೆಲುಗು, ತಮಿಳಿನಲ್ಲೂ ನಟಿಸಿ ಸೈ ಅನ್ನಿಸ್ಕೊಂಡ ಮಲಯಾಳಂ ಕುಟ್ಟಿ. ಅದರಲ್ಲೂ ಈಕೆ ಸರಳವಾಗಿ ಕಾಣಿಸ್ಕೊಂಡು ಸುಲಲಿತವಾಗಿ ನಟಿಸೋದ್ರಲ್ಲೇ ಪಳಗಿದಾಕೆ. ಆದ್ರೆ ಈ ಬಾರಿ ಹೊಸ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಈ ಪ್ರಯತ್ನ ಅನುಪಮಾ ಅಭಿಮಾನಿಗಳನ್ನ ನಿರಾಸೆಗೊಳಿಸಿದೆ. ಟಿಲ್ಲು ಸ್ಕ್ವೇರ್ ನಟಿ ಅನುಪಮಾ ಅಪ್ಕಮಿಂಗ್ ಸಿನಿಮಾ. ಇಷ್ಟು ದಿನ ತೆರೆಯ ಮೇಲೆ ನೋಡಿದ್ದ ಅನುಪಮಾಗೂ ಈ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿರೋ ಅನುಪಮಾಗೂ ಅಜಗಜಾಂತರ ವ್ಯತ್ಯಾಸ. ಕಾರಣ, ಹಿಂದೆ ಯಾವ ಸಿನಿಮಾದಲ್ಲೂ ಕಾಣಿಸಿಕೊಳ್ಳದಷ್ಟು ಬೋಲ್ಡ್ ಆಗಿ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡು ಪಡ್ಡೆ ಹೈಕಳ ನಿದ್ದೆಗೆಡಿಸಿದ್ದಾರೆ. ಟ್ರೈಲರ್ನಲ್ಲಿ ಈಕೆಯ ಅಪ್ಡೇಟೆಡ್ ಝಲಕ್ ನೋಡಿಯೇ ಅಭಿಮಾನಿಗಳು ಫುಲ್ ಶಾಕ್ ಆಗಿ ಹೋಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿಯೂ ನಟಿ anupama parameswaran ಅವರ ಬಿಂದಾಸ್ ಅವತಾರಕ್ಕೆ ಕಾಮೆಂಟ್ಗಳ ರಾಶಿಯೇ ಸುರಿದು ಬರ್ತಿದೆ. ಕೆಲವರು ಹೆಂಗಿದ್ದವರು ಹೆಂಗಾಗಿದ್ದಾರೆ ಅಂತ ಕಾಮೆಂಟ್ ಮಾಡ್ತಿದ್ರೆ, ಇನ್ನು ಕೆಲವರು ಬೇಸರದಿಂದ ನೀವಿಷ್ಟು ಹಾಟ್ ಆಗಿ ಕಾಣಿಸ್ಕೊಳ್ಳೋದು ನಮ್ಗಿಷ್ಟವಿಲ್ಲ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ನಟಿ ಅನುಪಮಾ ಅ ಆ, ಪ್ರೇಮಂ ಅಂತಹ ಹಿಟ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾಗಳಲ್ಲಿ ಸಿಂಪಲ್ ಆಗಿದ್ರು ಬ್ಯೂಟಿಫುಲ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಸಿದ್ದು ಜೋನಲ್ಗಡ್ಡ ಜೊತೆ ಅಭಿನಯಿಸಿರೋ ಟಿಲ್ಲು ಸ್ಕ್ವೇರ್ನಲ್ಲಿ ಮಾತ್ರ ತದ್ವಿರುದ್ಧವಾಗಿ ಕಾಣಿಸ್ಕೊಂಡಿದ್ದಾರೆ. ಇದರಲ್ಲಿ ಹಾಟ್ ಬೆಡಗಿಯಾಗಿ ಅಷ್ಟೇ ಅಲ್ಲ, ಸಿದ್ದು ಮತ್ತು ಅನುಪಮಾ ನಡುವಿನ ಕಿಸ್ಸಿಂಗ್ ಸೀನ್ಗಳು ಭಾರಿ ಸದ್ ಮಾಡ್ತಿವೆ. ಇದ್ರ ಜೊತೆಗೆ ಸಖತ್ ಬೋಲ್ಡ್ ಡೈಲಾಗ್ ಹೇಳಿ ಅಭಿಮಾನಿಗಳು ದಂಗಾಗೋ ಹಾಗೆ ಮಾಡಿದ್ದಾರೆ. ಈಗ ಬಂದಿದ್ದು ಟ್ರೇಲರ್ ಮಾತ್ರ. ಸಿನಿಮಾ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗಲಿದೆ. ಟ್ರೇಲರ್ ನೋಡಿಯೇ ಅಭಿಮಾನಿಗಳು ಬೇಸರದಿಂದ ಕಾಮೆಂಟ್ ಮಾಡ್ತಿದ್ದಾರೆ. ನಿಮ್ಮನ್ನ ಸಾವಿತ್ರಿ, ಸೌಂದರ್ಯ ಅಂದ್ಕೊಂಡಿದ್ವಿ, ಆದ್ರೆ ಈಗ ನೀವು ಈ ರೀತಿ ಸಿನಿಮಾ ಮಾಡ್ತಿರೋದು ನಮಗೆ ಸರಿ ಅನ್ನಿಸ್ತಿಲ್ಲ. ಇನ್ನು ಮುಂದೆಯಾದ್ರೂ ಒಳ್ಳೆ ಸಿನಿಮಾಗಳಲ್ಲಿ ನಟಿಸಿ ಅಂತ ಕೇಳ್ಕೊಳ್ತೀವಿ ಅಂತ ಅಭಿಮಾನಿಯೊಬ್ಬರು ವಿಡಿಯೋ ಮಾಡಿದ್ದಾರೆ. ಅದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅನುಪಮಾ ಪರಮೇಶ್ವರ್ ಮಲಯಾಳಂ ಚಿತ್ರದ ಮೂಲಕ ಬಣ್ಣದ ಲೋಕಕ್ಕೆ ಪರಿಚಿತರಾದವರು. ಈಗ ಬಹುಭಾಷಾ ನಟಿಯಾಗಿ ಗುರುತಿಸಿಕೊಂಡಿದ್ದಾರೆ.
ನಿವಿನ್ ಪೌಲಿ ಅವರ ಪ್ರೇಮಂ ಚಿತ್ರ ಅನುಪಮಾಗೆ ಅಪಾರವಾದ ಜನಪ್ರಿಯತೆ ತಂದುಕೊಟ್ಟಿತ್ತು. ಈ ಹಿಂದೆ ರೌಡಿ ಬಾಯ್ಸ್ ಚಿತ್ರದಲ್ಲೂ ಅನುಪಮಾ ಕಿಸ್ಸಿಂಗ್ ಸೀನನ್ನ ಮೈಚಳಿ ಬಿಟ್ಟು ನಟಿಸಿ ಸುದ್ದಿಯಾಗಿದ್ರು. ಆದ್ರೆ ಈಗ ಟಿಲ್ಲು ಸ್ಕ್ವೇರ್ನಲ್ಲಿ ಅದಕ್ಕಿಂತಲೂ ಬಿಂದಾಜಾಗಿ ನಟಿಸಿ ಎಲ್ಲರನ್ನೂ ಮನರಂಜಿಸಲಿದ್ದಾರೆ. ಅಂದಹಾಗೆ ಈ ರೀತಿಯ ಬೋಲ್ಡ್ ಸೀನ್ನಲ್ಲಿ ನಟಿಸೋದಕ್ಕಾಗಿ ಅನುಪಮಾ ಡಬಲ್ ಚಾರ್ಜ್ ತೆಗೆದುಕೊಳ್ತಿದ್ದಾರೆ ಅನ್ನೋ ಟಾಕ್ ಇದೆ. ಕೆಲವು ಮಾಹಿತಿ ಪ್ರಕಾರ ಅನುಪಮಾ ಟಿಲ್ಲು ಸ್ಕ್ವೇರ್ ಸಿನಿಮಾಗಾಗಿ ಒಂದು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಚಾರ್ಜ್ ಮಾಡಿದಾರಂತೆ. ಅನುಪಮಾ ಅವರ ಬದಲಾದ ಆಯ್ಕೆಯ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.